ಓ, ಹಳೇದಂಗೆ ಉಳಿಸ್ಕೊಂಡಿದ್ದಾರೆ.
ಹ್ಞೂ ರೀ, ಹಿಂಗೆ ಹಾಕಿ ಕೊಡುದ್ರಿ ಲಗಳಿ.
ಲಗ್ಳಿ ಕಳ್ರು ಓಪನ್ ಮಾಡಕ್ ಆಗಲ್ಲ.
ಹ್ಞೂ. ಓಪನ್ ಆಗಲ್ಲ, ಎಲ್ಲಿ ಆಗತ್ತೆ ರೀ? ಈ ದೊಡ್ಡ ಕದ ಎಂತ ನೋಡ್ರಿ, ಇಷ್ಟು ದಪ್ಪ ಕದ.
ಇದ್ದಾರೆ.
ಗಿರಿಮಲ್ಲಪ್ಪ ಗೌಡ, ಗಂಗಪ್ಪ ಗೌಡ, ಗಂಗಪ್ಪ ಗೌಡ ಅಂತ ಇವರು ಒಂದು ಬಾಂಬೆದಾಗ ಸಟ್ಟ ವ್ಯಾಪಾರ ಮಾಡ್ತಿದ್ರಂತ, ಅಡತಿ ಅಂಗಡಿ ಅಂತ, ಕಮಿಷನ್ ಏಜೆಂಟ್ಸ್ ಏನ್ರಿ, ಅದ್ರ ಲಾಸ್ ಆದ್ರಿ ಇವರು.
ಓಕೆ.
ಇದು ಬ್ರಿಟಿಷರ ಕಾಲಕ್ಕೆ ಸುಮಾರು 200 ವರ್ಷ ಮೇಲ್ಪಟ್ಟ ತಯಾರು ಮಾಡಿದ್ರು. ಇದು ಚಾವಡಿ ಅಂದ್ರೆ ಕಚೇರಿ. ಅವಾಗ 3 ದಿನ ಶಿಕ್ಷಾ ಕೊಡುವಂತಹದ್ದು ಅಧಿಕಾರ ಇತ್ತು ಇವರಿಗೆ.
ಓ ಓಕೆ
ಸ್ವಚ್ಛತೆ ಮಾಡ್ತಾರ, ಹೋಗಿಬಿಡ್ತಾರ.
ಓಕೆ. ಇವಾಗ ಯಾರಿಲ್ಲ ಈ ಮನೆಯಲ್ಲಿ?
ದಿನ ಒಬ್ರು, ಯಾರಿಲ್ಲ. ಅವ್ರಿಗೆ 4 ಮಂದಿ ಮಕ್ಕಳು. ಗಂಗಪ್ಪಗೌಡ ಮೂಲ ಪುರುಷ, ಅವಾಗ 4 ಮಂದಿ ಮಕ್ಕಳು. 4 ಮಂದಿಗೂ ಆಸ್ತಿ ಪಾಸ್ತಿ ಬೇರೆ ಬೇರೆ ಮಾಡಿ ಬೇರೆ ಬೇರೆ ಹಂಚಿಬಿಟ್ರು ಅವ್ರು. ಅದಾವ ನೋಡ್ರಿ ಇಲ್ಲಿ. ಏನು ಕಾಲಿಲ್ಲೇ ಹಿಂಗೆ ಒತ್ತುದು, ಆ ಕಡೆ ಒಬ್ರು ಈ ಕಡೆ ಕುಂತು.
ಕೈಯಲ್ಲೇ ಅವಾಗ ಸಿಮೆಂಟ್ ತಯಾರು ಮಾಡ್ತಾ ಇದ್ದಿದ್ದು. ಇಷ್ಟು ದೊಡ್ಡದು
ಹಾ, ಇಲ್ಲಿ ಇಬ್ಬರು ಮಾಡ್ತಿದ್ರು. ಇದು ದುಡ್ಡು ಹಾಕಕ್ಕೆ.
ದುಡ್ಡು ಹಾಕಕ್ಕೆ. ಹಂಗಾರೆ ಅಷ್ಟು ದುಡ್ಡು ಇತ್ತಾ?
ಹಾ, ಮತ್ತದು ಚಲಾವಣೆ ಆದ ರಾಣಿ ರೂಪಾಯಿ ಇದ್ವಲ್ಲ,
200 ವರ್ಷ ಆದ್ರೂ ಹೆಂಗಿದೆ ನೋಡಿ.
ಟೀ ಕುಡ್, ಅವಾಗಿನ ಟೀ ಕುಡ್ಡು.
ಅದಕ್ಕೆ ಅಷ್ಟು ಕ್ವಾಲಿಟಿ ಹೆಂಗಿತ್ತು.
ಹಾ, ಇವರೇ ರುದ್ರಗೌಡರು. ರುಮಾಲ.
ಗೌಡ್ರು ಕೋಣೆ ಇದು, ಮಲ್ಗೋ ಕೋಣೆ ಮೇಲೆ ನೋಡಿ.
ಹ್ಞೂ ರೀ, ಮಲುಕೋಣೆ. ಹ್ಞೂ ರೀ.
ಇದು ಮರದ್ದೆಲ್ಲ ಫಿನಿಶಿಂಗ್ ಎಲ್ಲ ಮರದ್ದೇ ಕೊಟ್ಟಿದ್ದಾರೆ.
ಹ್ಞೂ, ಹೌದು ಹೌದು, ಮೆರದೆಲ್ಲ ರೀ.
ಅಂದ್ರೆ ಮುಂಚೆಯಿಂದಲೇ ಎರಡ್ ಕಡೆ ಎಂಟ್ರಿ ಇದ್ದಿದ್ದ?
ಹ್ಞೂ, ಎರಡು ಕಡೆ ಎಂಟ್ರಿ ರೀ.
ಆತ್ಮೀಯರೇ, ಕೂಡಲ ಸಂಗಮದಲ್ಲಿ ನಾನು ಇವತ್ತೊಂದು ಗೌಡ್ರ ಮನೆಗೆ ಕರ್ಕೊ ಬಂದಿದ್ದೀನಿ. ಬ್ರಿಟಿಷರ ಕಾಲದಲ್ಲಿ, ಅದರ ಹಿಂದಿನ ಕಾಲದಲ್ಲಿ ಅವರ ಆಳ್ವಿಕೆ ಹೇಗಿತ್ತು ಅನ್ನೋದನ್ನ ತೋರಿಸೋಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ನಾನು ಇಟ್ಕೊಂಡಿರೋದೇ ಇವಾಗ ಗೌಡ್ರ ಮನೆ ಮುಂದೆ. ಇದು ಕೂಡಲ ಸಂಗಮ ಗ್ರಾಮದಲ್ಲಿ ಇವಾಗ್ಲೂ ಇದೆ. ನಮ್ಮ ಜೊತೆ ಇಲ್ಲಿ ಇದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಕೊಡೋದಕ್ಕೆ ಇಲ್ಲಿನ ಹಿರಿಯರಾದಂಥ, ಅದ್ರ ಜೊತೆಗೆ ಇಲ್ಲೇ ಸ್ಥಳೀಯರಾದಂಥ ಮತ್ತೆ ಹಿರಿಯ ವ್ಯಕ್ತಿಗಳು ಆದಂಥ ನಮಗೆ ಜಿ ಪಾಟೀಲ್ ಸರ್ ಸಿಗ್ತಾರೆ. ಅವ್ರ ಜೊತೆ ಈ ಕಂಪ್ಲೀಟಾಗಿ ಗೌಡ್ರ ಮನೆನ ಟೂರ್ ಮಾಡ್ತೀನಿ. ನಿಮ್ಗೆ ತಿಳಿದಿರಂಗೆ ಇವಾಗ ಎಲ್ಲ ಮನೆತನಗಳು ಕೂಡ ನಶಿಸಿ ಹೋಗ್ತಾ ಇದೆ. ಕಾಲಾನಂತರ ಆಗಿರ್ಬೋದು, ಮತ್ತೆ ನಗರೀಕರಣದಿಂದ ಆಗಿರ್ಬೋದು, ಆಧುನೀಕರಣದಿಂದ ಆಗಿರ್ಬೋದು. ಹಳ್ಳಿ ಬಿಟ್ಟು ಸಿಟಿಗೆ ಹೋಗ್ತಾ ಇದ್ದಾರೆ. ಸಿಟಿಗೆ ಹೋದ್ರೆ ಮತ್ತೆ ಹಳ್ಳಿಗೆ ಬರಕ್ ಸಾಧ್ಯ ಆಗಲ್ಲ. ಹಾಗಾಗಿ ಇಂಥ ಮನೆಗಳು ಹಾಗೆ ನೋಡ್ಲಿಕ್ಕೆ ಎಷ್ಟು ಸಿಗುತ್ತೆ ಅಷ್ಟು ನೋಡ್ಕೊಂಡು ಹೋಗ್ಬೋದು. ಮತ್ತೆ ಇನ್ನೊಂದು 10-15 ವರ್ಷ ಬಂದು ಮತ್ತೆ ನೋಡ್ತೀವಿ ಅಂತ ಹೇಳಿದಾಗ ಮಳೆ ಗಾಳಿಗೆ ಮತ್ತೊಂದಕ್ಕೋ ಅಥವಾ ಏನೋ ಒಂದು ಮತ್ತೆ ಮಾಡ್ರನ್ ಮನೆ ಕಟ್ಟೋದಕ್ಕೋ ಎಲ್ಲ ನಾಶ ಆಗೋಗ್ತಾ ಇದೆ. ಹಾಗೆ ಇರೋವಂಥದ್ದನ್ನ ಉತ್ತರ ಕರ್ನಾಟಕ ಭಾಗದಲ್ಲಿ ಉಳಿಸ್ಕೊಳ್ಳುವಂಥ ಪ್ರಯತ್ನ ಹಲವಾರು ಮನೆತನಗಳು ಮಾಡ್ತಾ ಇದ್ದಾರೆ. ಅದ್ರಲ್ಲಿ ದೇಸಾಯಿ ಮನೆತನ, ಗೌಡ್ರು ಮನೆತನ, ದೊಡ್ಡ ದೊಡ್ಡ ಹಿರಿಯ ಮನೆತನಗಳು ಯಾವೆಲ್ಲ ಇದ್ದು ಅವೆಲ್ಲ ಉಳಿಸ್ಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ನೋಡೋಣ ಇಲ್ಲಿ ಯಾರಿದ್ದಾರೆ ಈ ಕೂಡಲ ಸಂಗಮ ಗೌಡ್ರು ಮನೆಯಲ್ಲಿ, ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ನಮಸ್ಕಾರ ಜಿ ಪಾಟೀಲ್ ಅವರು, ಹೇಗಿದ್ದೀರಾ?
ನಮಸ್ಕಾರ, ಆರಾಮ್, ಓಕೆ.
ಓಕೆ. ಇದು ಇಲ್ಲಿ ಬಂದಾಗ, ನಾವು ಕೂಡಲ ಸಂಗಮಕ್ಕೆ ಬಂದಾಗ ಎಲ್ಲರೂ ಹೇಳ್ತಾ ಇದ್ರು ಒಂದು ವಾಡ ಇದೆ, ಒಂದು ಗೌಡ್ರು ಮನೆ ಇದೆ ಅಂತ ಹೇಳಿ. ನಾವು ಕೂಡಲ ಸಂಗಮ ಊರೊಳಗಡೆ ಬಂದಾಗ ಅದ್ಭುತವಾದಂತ ಮನೆಗಳಿದೆ ಹಳೆ ಕಾಲದ್ದು. ಇವಾಗ ನಿಮ್ಮನೇನೂ ಹಳೆ ಕಾಲದ್ದು. ಇಲ್ಲಿ ನೋಡುವಂತ ಅನೇಕ ಪುರಾತನಗಳ ಮನೆಗಳನ್ನ ನೋಡ್ತೀವಿ. ಏನು ಈ ಮನೆಗಳ ಹಿನ್ನೆಲೆ ಏನು, ಗೌಡ್ರ ಮನೆ ಹಿನ್ನೆಲೆ ಏನು?
ಇದು ಬ್ರಿಟಿಷರ ಕಾಲಕ್ಕೆ ಸುಮಾರು 200 ವರ್ಷ ಮೇಲ್ಪಟ್ಟ ತಯಾರು ಮಾಡಿದ್ವಿ. ಇದಕ್ಕಿಂತ ಪೂರ್ವದಲ್ಲಿ ಆ ಮನೆ, ಹಳೆ ಮನೆ, ಅಲ್ಲಿ ನಾವು ಇರ್ತೀವಿ.
ಓ, ಆ ಕಡೆ
ಇದು ನಮ್ಮ ದೊಡ್ಡಪ್ಪ ಅಂದ್ರೆ ಅಂಕಲ್, ನಮ್ಮ ತಂದೆ ಅಣ್ಣ ಅವ್ರಿಗೆ ಬಂದದ್ದು.
ಓಕೆ.
ಆಸ್ತಿ ಹಂಚಿಕೊಂಡಾರೆ.
ಹ್ಮ್ ಹ್ಮ್
ಇದು ಚಾವಡಿ ಅಂದ್ರೆ ಕಚೇರಿ.
ಹ್ಮ್ ಹ್ಮ್ ಹ್ಮ್.
ಅವಾಗ 3 ದಿನ ಶಿಕ್ಷಾ ಕೊಡುವಂಥದ್ದು ಅಧಿಕಾರ ಇತ್ತು ಇವರಿಗೆ.
ಓಹ್, ಓಕೆ. ಎಲ್ಲ ಹಾಗಾದ್ರೆ ಇಲ್ಲೇ ಸುಪ್ರೀಂ ಕೋರ್ಟ್ ತರ, ನ್ಯಾಯಾಧೀಶರ ತರ
ಅಂದ್ರೆ ಇಲ್ಲಿ 16 ಹಳ್ಳಿ ಇದಕ್ಕೆ ಚೌಧರಿ ಅಂತ ಹೆಸರು ಬಂದದ. 16 ಹಳ್ಳಿ ಮೇಲೆ ಇವರು ಗೌಡ್ಕಿ ಹಳ್ಳಿ ಏನ್ರಿ ಇತ್ತು.
ಮಾಡ್ತಾ ಇದ್ರು.
ಅವ್ರಿಗೆ ಸನದಿತ್ತು. ನಮ್ಮವರು ಕಳೆದಾರದನ ಒಂದು ಫೋಟೋ ಕೊಟ್ಟಿದ್ದರು ಬ್ರಿಟಿಷರು, 3 ದಿನ ಶಿಕ್ಷಾ ಕೊಡುವಂಥದ್ದು ಅದು ಇತ್ತು. ಅವ ತೀರ್ಕೊಂಡು ಹೋಗ್ಬಿಟ್ಟ PR Patil. ಅವಂಗ ಗಂಡ್ಮಕ್ಕಳಿಲ್ಲ, 3 ಮಂದಿ ಹೆಣ್ಮಕ್ಳು, 3 ಮಂದಿ educated. Karnataka agriculture university dean ಆಗಿ ರಿಟೈರ್ಡ್ ಆಗಿ ಅವ್ರು ಧಾರವಾಡದಾಗ ಇರ್ತಾರೆ ಏನ್ರಿ. ಅವ್ರ ಮಕ್ಕಳು ಡಾಕ್ಟರು ಅದು ಹಿಂಗೆಲ್ಲ ಇದ್ದು ಅವರು ಧಾರವಾಡದಾಗ ಇರ್ತಾರೆ. ಇನ್ನೊಬ್ಬಾಕಿ ಅವರು ಸಾಫ್ಟ್ವೇರ್ ಇಂಜಿನಿಯರು ಆಗಿ ಅವ್ರದ್ದೊಂದು ದೊಡ್ಡ ಕಂಪ್ನಿ ಮಾಡಿಕೊಂಡು ಬೆಂಗಳೂರಾಗ ಒಬ್ರು ಇರ್ತಾರೆ. ಒಬ್ರು ಇನ್ನೊಬ್ಬರು ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇದ್ರು, ಅವರು ಮನ್ ಮನ್ ತೀರ್ಕೊಂಡ್ರು. ಅವರು ಈಗ ಅವ್ರ ಮಗ ಅನುಕಂಪ ಆಧಾರ ಮೇಲೆ ಬಂದು ಹಿಂಗಾಗಿ ಯಾರೂ ಈ ಮನ್ಯಾಗ ಇರೋದಿಲ್ಲ. ಒಂದು ಪ್ರಸಂಗಕ್ಕೆ ಬರ್ತಾರೆ, ಜಾತ್ರೆ ಅಂತ ಬರ್ತದೆ, ಕಾರ್ತಿಕೋತ್ಸವ ಅಂತ ಬರ್ತದೆ, ಅವಾಗ ಬರ್ತಾರೆ, ಸ್ವಚ್ಛತೆ ಮಾಡ್ತಾರೆ, ಹೋಗಿಬಿಡ್ತಾರೆ.
ಓಕೆ, ಇವಾಗ ಯಾರಿಲ್ಲ ಈ ಮನೆಯಲ್ಲಿ?
ದಿನ ಒಬ್ಬರು ಯಾರಿಲ್ಲ. ಅವು ಏನ್ರಿ ಬರ್ತಾರೆ, ಜಾತ್ರೆ ಉತ್ಸವ ಇದ್ದಾಗ ಬರ್ತಾರೆ, ಒಂದು ದಿವ್ಸ 2 ದಿವ್ಸ ಇರ್ತಾರೆ, ಮತ್ತೆ ಹೋಗ್ಬಿಡ್ತಾರೆ. ಅವ್ರ ಮಕ್ಕಳು ಎಲ್ಲರೂ ಎಜುಕೇಟೆಡ್ ಆದ್ರೆ ಅಲ್ಲೇ ಸೆಟ್ಲ್ ಆಗಿಬಿಟ್ರು.
ಗೌಡ್ರ ಮನೆತನ ಫಸ್ಟ್ ಆರಂಭವಾಗಿದ್ದು ಯಾರ ಹೆಸರಿಂದ? ಅವಾಗ ಗೌಡ್ರು ಹೆಸರು ಏನಾಗಿತ್ತು ಮುಂಚೆ ಬ್ರಿಟಿಷರ ಕಾಲದಲ್ಲಿ?
ಗಿರಿಮಲ್ಲಪ್ಪ ಗೌಡ, ಗಂಗಪ್ಪ ಗೌಡ, ಗಂಗಪ್ಪ ಗೌಡ ಅಂತ
ಅವರಿಂದ ಇಲ್ಲಿ ಗೌಡ್ರು ಆಳ್ವಿಕೆ ಆರಂಭವಾಯ್ತು.
ಅವರಿಗೆ 4 ಮಂದಿ ಮಕ್ಕಳು.
ಹ್ಮ್ ಹ್ಮ್
ಗಂಗಪ್ಪ ಗೌಡ ಮೂಲ ಪುರುಷ, ಅವಾಗ 4 ಮಂದಿ ಮಕ್ಕಳು, 4 ಮಂದಿಗೂ ಆಸ್ತಿ ಪಾಸ್ತಿ ಬೇರೆ ಬೇರೆ ಮಾಡಿ ಬೇರೆ ಬೇರೆ ಹಂಚಿಬಿಟ್ರು ಅವ್ರು.
ಹ್ಮ್ ಹ್ಮ್. ಎಷ್ಟಿತ್ತು ಅವಾಗ ಗೌಡ್ರು ಆಸ್ತಿ?
ಆವಾಗ ನೋಡ್ರಿ, 160 ಕೂರಿಗೆ, 160 ಕೂರಿಗೆ. ಅದಕ್ಕಿಂತ ಮೊದ್ಲಾಗ ಹೆಚ್ಚಿತ್ತು. ಇವರು ಒಂದು ಬಾಂಬೆದಾಗ ಸಟ್ಟ ವ್ಯಾಪಾರ ಮಾಡ್ತಿದ್ರಂತ, ಅಡತಿ ಅಂಗಡಿ ಅಂತ, ಕಮಿಷನ್ ಏಜೆಂಟ್ಸ್ ಏನ್ರಿ.
ಹ್ಮ್
ಅದ್ರಲ್ಲಿ ಲಾಸ್ ಆದ್ರೆ ಇವರು
ಹ್ಮ್
ಹತ್ತಿ ಕಾಟನ್
ಗೊತ್ತಾಯ್ತು. ಹ್ಮ್
ಲಾಸ್ ಆದದಕ್ಕೆ ಜಮೀನುಗಳೆಲ್ಲ ಮಾರಾಟ ಮಾಡಿ ಕುಡಿದು ಕೊಟ್ಟು ಅವ ಪ್ರಾಮಾಣಿಕತವಾದ ಮಂದಿ ಇತ್ತಲ್ಲ, ಯಾರಿಗೆ ಏನು ಮಾಡೋದು ಮುಗಿದು ಇಷ್ಟು 160 ಕೂರಿಗೆ ಉಳಿದ್ವು, ಎಲ್ಲರಿಗೆ ಕೊಟ್ಟು. ಅದರ 4 ಮಂದಿ ಮಕ್ಕಳು ಗಂಗಪ್ಪ ಗೌಡ್ರಿಗೆ, 4 ಮಂದಿಗೆ 40 40 ಕೂರಿಗೆ ಹಂಚಿದ್ರು.
ಹ್ಮ್ ಹ್ಮ್. ಒಂದ್ ಕೂರ್ಗೆ ಅಂದ್ರೆ ಎಷ್ಟ್ ಎಕರೆ?
4 ಎಕರೆ.
ಓಕೆ. ಹ್ಮ್ ಹ್ಮ್ ಹ್ಮ್.
ಎಷ್ಟು ವರ್ಷದ ಹಳೆ ಇದು? ಯಾಕಂದ್ರೆ 200 ವರ್ಷದ ಹಳೆ ಇದು.
200.
ಬನ್ನಿ ನೋಡೋಣ ಹಾಗಾದ್ರೆ ಮನೇನ.
ಇದು ಗಚ್ಚಿನ ಇದು ಅದ ನೋಡ್ರಿ ಇಲ್ಲಿ, ಗಚ್ಚು ಅಂತ ಮಾಡ್ತಾರೆ.
ಓಕೆ.
ಸಿಮೆಂಟ್ ಇದ್ದಿದ್ದಿಲ್ಲ, ಸುಣ್ಣ ಲವಳು ಸರ ಎಲ್ಲ ಹಾಕಿ ಎತ್ತಿಲೆ ಹಿಂಗೆ ತಿರುಗಿಸೋದು.
ಇಲ್ಲೇನೆ ಅದನ್ನ ತಯಾರು ಮಾಡ್ತಾ ಇದ್ದಿದ್ದು.
ಇಲ್ಲಿ ಇದೆ ನೋಡ್ರಿ ಅದ್ರ. ಆಮೇಲೆ ಇಲ್ಲೇ ಇಬ್ರು ಅವು ಗುಂಡುಗಲ್ಲು ಎಲ್ಲೇ ಅದಾವ, ಇಲ್ಲಿಬ್ರು ಇಲ್ಲಿಬ್ರು ಅರಿಯೋದು ಅದಾವ ನೋಡ್ರಿ ಇಲ್ಲಿ.
ಅರಿಯೋದು. ಓ ಓಕೆ.
ಏನು ಕಾಲಿಲೆ ಹಿಂಗೆ ಒತ್ತುದು, ಆ ಕಡೆ ಒಬ್ರು ಈ ಕಡೆ ಕುಂತು.
ಕೈಯಲ್ಲೇ ಅವಾಗ ಸಿಮೆಂಟ್ ತಯಾರು ಮಾಡ್ತಾ ಇದ್ದಿದ್ದು. ಇಷ್ಟು ದೊಡ್ಡದು.
ಹಾ, ಇಲ್ಲಿ ಇಬ್ರು ಮಾಡ್ತಿದ್ರು. ಇದು ಜಾಗ ಎಲ್ಲ ಅವ್ರದೇ ಈಗ.
ಹ್ಮ್ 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 ಎಷ್ಟು ಎಕರೆ ಬರುತ್ತೆ ಇದು ಗೌಡ್ರು ಮನೆ?
ಇದು ಎಕರೆ ಹೆಂಗೆ ಹೇಳಬೇಕು, ಅಂದಾಜು ಒಂದು 2 ಎಕರೆನೇ ಆಗತ್ತೆ. ಹಿಂದೆ ಐತಿ ಇನ್ನು ಜಾಗ.
ಓಕೆ.
ಹಾ, ಎಲ್ಲ ಹಿಂದೆ ಬೈಲದೆ. ಇವು ಮಗ್ಗಲ ಮನೆಗಳು ಅವ್ರವೇ, ಅಂದ್ರೆ ಗೌಡ್ರುವೇ. ನಮಗೊಂದು ಅವ್ರಿಗೊಂದು ನಾವು ಹಂಚಿಕೊಂಡೆ ಆ ಮಾತು ಬೇರೆ. ಹಿಂದೂ ಜಾಗ ಇದೆ, ಬೈಲ್ ಜಾಗ.
ಎಷ್ಟಂತಸ್ತಿಂದು ಮನೆ?
ಒಂದು ಅಂತಸ್ತು ಇದು ನೆಲಮನೆ, ಆಮೇಲೆ ಒಂದು ಅಂತಸ್ತು.
ಬನ್ನಿ ಮನೆ ನೋಡೋಣ.
ನಾ ಮ್ಯಾಲೆ ಹತ್ತುದಿಲ್ಲ, ಅವ್ರು ಕರ್ಕೊಂಡು ಹೋಗ್ರಿ.
ಹಾ, ನಿಮ್ಗೆ ಎಷ್ಟು ವಯಸ್ಸು ಇವಾಗ?
ನನಗೆ 88 ಸ್ಟಾರ್ಟು, 88.
ಓ ಓಕೆ.
ಅದಕ್ಕೆ ನನಗೆ ಹಾರ್ಟ್ ಆಪ್ರೇಷನ್ ಆಗೈತೆ ಅಲ್ಲಿ, ನಾರಾಯಣ ಹೃದಯ ಇಲ್ಲ ಅಲ್ಲೇ ಎಲ್ಲ, ಅದಕ್ಕೆ ಹತ್ತುದಿಲ್ಲ.
ಹ್ಮ್ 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 ಇಲ್ಲಿ ಕೆಳಗಡೆನೆ ನೋಡೋಣ ಬನ್ನಿ.
ಬರ್ರಿ.
ಡೋರ್ ಲಾಕ್ ಸಿಸ್ಟಮ್ ಹೇಗಿತ್ತು ಹಾಗಾದ್ರೆ? Door lock system
ಈಗ ಅವಾಗ ರಾಣಿ ರೂಪಾಯಿ ಇದ್ವು. ರಾಣಿ ರೂಪಾಯಿ ಅಂದ್ರೆ ಗೊತ್ತಾ?
ಗೊತ್ತಿಲ್ಲ.
ಬ್ರಿಟಿಷರ ಕಾಲಕ್ಕೆ ಬೆಳ್ಳಿವು, ದೊಡ್ಡ ಬೆಳ್ಳಿವು.
ಹಾ,
ಇದು ನೆಲಮನೆ ಐತಿ ಇಲ್ಲೇ.
ಹೌದಾ? ಎಲ್ಲಿ, ಯಾವ ಕಡೆ ಇದೆ?
ಇಲ್ಲಿದ್ರೆ ಇಲ್ಲೇ ಇದೆ. ಇಲ್ಲೇ ಹೋಗಿ ಬಾಗಿಲಿದೆ, ಬಾಗಿಲ್ದಾಗ ಇಳಿದು ಡೋಣಿ, ಕಲ್ಲಿನ ಡೋಣಿ ಅದ್ರಾಗ ಹಾಕ್ತಿದ್ರು ಏನ್ರಿ. ಅದಕ್ಕೆ ಗಾಳಿ ಬೇಕಲ್ಲ ಬುಡಕ್ ನೆಲಮನೆಗೆ. ಇಲ್ಲಿ ಮಗ್ಗಲು ಕಿಟಕಿ ಅದಾವ, ಅವಕ್ಕೆ ಗಾಳಿ ಇಲ್ಲಿ ನೋಡ್ಬರ್ರಿ, ಇಲ್ಲಿ ಇಲ್ಲಿ ಕಿಟಕಿ ಅದಾವ.
ಓಕೆ. ಹ್ಮ್ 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 ಹ್ಮ್
ಇಲ್ಲಿ ಬುಡಕ್ ನೆಲಮನೆ ಇದೆ, ರೊಕ್ಕ ಹಾಕಾಕದು, ದುಡ್ಡು ಹಾಕಾಕ.
ದುಡ್ಡು ಹಾಕಕ್ಕೆ ಹಂಗಾರೆ ಅಷ್ಟು ದುಡ್ಡು ಇತ್ತಾ?
ಹಾ, ಮತ್ತದು ಚಲಾವಣೆ ಅದ. ರಾಣಿ ರೂಪಾಯಿ ಇದ್ವಲ್ಲ, ರಾಣಿ ರೂಪಾಯಿ ಬೆಳ್ಳಿವು ಏನ್ರಿ ಅವಾಗಿದ್ದು, ಅವಾಗ ಮಾಡಿದ್ದು.
ಹ್ಮ್ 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 ಓಕೆ. ಎಷ್ಟು ಡೋರ್ ಇದೆ ಈ ಮನೆಗೆ? ಎಷ್ಟು ರೂಮ್ಗಳಿದೆ? ಎಷ್ಟು ಕೋಣೆಗಳಿದೆ?
ಏನು
ಓಕೆ. ಇದೆಲ್ಲ ನಾವ್ ಇಲ್ಲೆಲ್ಲ ನೋಡ್ತೀವಲ್ಲ, ಇದು ಕುಡಿದ್ರೆ ಕಟ್ಟದ?
ಕಲ್ಲಿಂದು ಕಲ್ಲು.
ಓಕೆ, ಕಲ್ಲಿಂದ ಗೊತ್ತಾಯ್ತು. ಇದು ಕುದುರೆ ಏನಾರು ಕಟ್ತಾ ಇದ್ರಾ ಅಂತ?
ಆ ಕುದುರೆ ಮನೆ ಬೇರೆ, ಸೆಪರೇಟ್ ಅವು.
ಓ ಓಕೆ.
ಈ ಮನೆಯವ್ರಿಗೆ ಒಂದೆರಡು ಕುದುರೆ, ಆ ಮನೆ ಕುದುರೆ ಮನೆ ಅಂತಾನೆ ಬೇರೆ.
ಹ್ಮ್ ಹ್ಮ್ ಎಷ್ಟು ಆಕಳುಗಳನ್ನ ಸಾಕಿದ್ರು?
ಅದು ಏನು ಇಲ್ಲಿ ಬನ್ನಿ, ಇದು ಎಲ್ಲ, ಓ ಇದು ಎಲ್ಲ ಇಲ್ಲಿ ಹಸಿ, ಇಲ್ಲೇ ಆಕಳ ಎತ್ತು.
ಓ, ತುಂಬಾ ದೊಡ್ಡದು ಮನೆ.
ಅಲ್ಲೊಂದು ಬಾಗಿಲದ ನೋಡ್ರಿ, ಅಲ್ಲಿ ಕಾಣಿಸ್ ಪೌಟಣಿಗೆ ಸ್ಟೆಪ್ಸು.
ಹ್ಮ್ ಹ್ಮ್ ಹ್ಮ್
ಅವರು ಹೆಣ್ಮಕ್ಳು ಬಂದು ಹಿಂಡಿಕೊಳ್ಳಕ, ಆಕಳ ಕರಿಯಾಕದು.
ಓಕೆ.
ಅಲ್ಲೇ ಬಂದು ಅಲ್ಲೇ ಹೋಗೋದು ಅವರು.
ಹ್ಮ್ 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 ಹ್ಮ್
ಮತ್ತೆ ದಡ್ಡಿ ಬಾಗಿಲ ಅಂತ ಇರ್ತಲ್ಲ ಹಿಂದೆ, ಅದು ಬಾಗಿಲ ಹಿಂದೆ ಬೈಲಿದೆ.
ಹ್ಮ್
ಇಲ್ಲಿ ಮೇವು ಹೊಟ್ಟು ಮೇವು ಅವಕ್ಕೆ ಹಾಕಕ ಇಲ್ಲಿ ಹತ್ತಿ ಹೋಗೋದು. ಇಲ್ಲಿ ಹೋಗಿ ಅದ್ರ ಮೇಲೆ ಹಾಕೋದು ದನಗಳಿಗೆ.
ಅಂದ್ರೆ ಒಂದ್ ವ್ಯವಸ್ಥಿತವಾಗಿ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಇದೆಲ್ಲ ಫುಲ್ ಗಚ್ಚುಗಾರೆದೆ.
ಗಚ್ಚು ಬೇರೆದೆ. ಇದೆಲ್ಲ ಸಾಗವಾನಿದು. ಟೇಕುಡ್.
ಓಕೆ, 200 ವರ್ಷ ಆದ್ರೂ ಹೆಂಗಿದೆ ನೋಡಿ.
ಟೀಕುಡ್, ಅವಾಗಿನ ಟೀಕುಡ್ಡು.
ಅದಕ್ಕೆ ಎಷ್ಟು ಕ್ವಾಲಿಟಿ, ಕ್ವಾಲಿಟಿ ಹೆಂಗಿತ್ತು.
ಹಾ,
ಓಕೆ, ಫುಲ್ ಏನು ಅಂದ್ರೆ ಮಹಡಿ ಮೇಲೆ ಕಟ್ಟಿದಾರಲ್ಲ, ಏನಾಗ ಕಟ್ಟಿದ್ದಾರೆ ಮೇಲೆ?
ಇದ್ರ ಮ್ಯಾಲೆ ಮತ್ತಿದೆ ಒಂದು ಮೇಲೆ ಒಂದು ಅಂತಸ್ತು 3-4 ಕೋಲ್ ಇದಾವ.
ಓಕೆ,
ಇವ ತೋರಿಸ್ತಾನ.
ಬನ್ನಿ.
ಇಲ್ಲೇ ಕಾಟನ್ ಹಾಕಕ್ ಒಂದು ಕೋಲಿದು ತಗ್ಗದ ಬುಡಕ ಗೋಡೌನ್ ಅಂತಾರಲ್ಲ, ಇಲ್ಲಿ ಇಲ್ಲಿ ಎತ್ತರ ಕಾಣತ್ ನೋಡ್ರಿ, ಆ ಎತ್ತರ.
ಓಕೆ.
ಆ ಕಡೆ ಹೊರಗಡೆ ಎತ್ತಿನ ಗಾಡಿಯಿಂದ ತೊಗೊಂಬರಕ್ ಹೊರಗೆ ಒಂದು ಬಾಗಿಲು ಐತೆ ಅಲ್ಲೇ. ಇವು ಬಾಗಿಲು
ಅಂದ್ರೆ ಹತ್ತಿ ಇಡ್ತಾ ಇದ್ದಿದ್ದು.
ಹತ್ತಿ ಇಡ್ತಾ ಇದ್ವಿ.
ಹತ್ತಿ ಹಾಗಾದ್ರೆ ಜಾಸ್ತಿ ಬೆಳೀತಾ ಇದ್ರಿ ಇಲ್ಲಿ.
ಓ ಫೈನ್.
ಓಕೆ, ಇವಾಗ ಯಾರ್ದಾರು ಫೋಟೋ ನೋಡ್ಬೋದಾ, ಅವಾಗ ಯಾರಿದ್ರು ಅಂತ ಹೇಳಿ?
ಇಲ್ಲೇ ಇದ್ದಾರೆ ನೋಡ್ರಿ ಈ ಮನೆಯವರು ರುದ್ರಗೌಡ್ರು. ಇಲ್ಲೇ ಐತೆ ನೋಡ್ರಿ ಅಲ್ಲಿ, ಇವರೇ ರುದ್ರಗೌಡ್ರು, ರುಮಾಲ ಅವರೇ. ಈಗ ಇತ್ತೀಚೆಗೆ ತೀರ್ಕೊಂಡವರು ಇಲ್ಲಿದಾರೆ ನೋಡ್ರಿ. ಇತ್ತೀಚೆಗೆ ಇವ್ರ ಮಕ್ಕಳು 3 ಮಂದಿ ಅದಾರ. ಅವರು ಬೇರೆ ಬೇರೆ ಊರಾಗ, ಧಾರವಾಡ, ಬೆಂಗಳೂರು ಹಿಂಗೆಲ್ಲ ಅದಾರ.
ಟೆನೆಂಟ್ ಆಕ್ಟ್ ಅಲ್ಲಿ ಎಷ್ಟು ಜಮೀನು ಹೋಯ್ತು ಇವ್ರದ್ದು? ಟೆನೆಂಟ್ ಆಕ್ಟ್ ಬಂತಲ್ಲ,
ಟೆನೆನ್ಸಿ ಆ್ಯಕ್ಟ್ದಾಗ ಇಲ್ಲ ಇಲ್ಲ ಅಂದ್ರೆ ಕಾನೂನು ಪ್ರಕಾರ ಏನೇನು ಮಾಡಿಬಿಡ್ರಿ, ಮಾಡ್ಕೊಂಡಾರ.
ಇದೇನ್ ಎಫೆಕ್ಟ್ ಆಗ್ನಿಲ್ಲ.
ನಮ್ಮ ಹೆಸರು ಮಲ್ಲಪ್ಪ ಬಸಪ್ಪ ಖಾನಾಳ್ ರೀ.
ಬನ್ನಿ ಮನೆ ನೋಡೋಣ.
ನಡ್ರಿ.
ಯಜಮಾನ್ರು ಮನೇನ ಸ್ವಲ್ಪ ಹೇಳಿದ್ರು, ಪಾಪ ಅವ್ರಿಗೇನೋ ತಿರ್ಗಾಡಕ್ ಆಗಲ್ಲ ಅಂತ ಹೇಳಿ.
ಹೌದು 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 ಹೌದು.
ಹಾಗೆ ಲಾಕ್ ಸಿಸ್ಟಮ್ ಹೇಗಿದೆ?
ಈ ಡೋರ್ ಸಿಸ್ಟಮ್ ಐತೆ ನೋಡ್ರಿ ಇಲ್ಲಿ.
ಓಕೆ. ಓ, ಹಳೇದಂಗೆ ಉಳಿಸ್ಕೊಂಡಿದ್ದಾರೆ.
ಹ್ಞೂ ರೀ. ಹಿಂಗೆ ಹಾಕಿ ಕೊಡಿದ್ರಿ ಲಗಳಿ.
ಲಗ್ಳಿ ಕಳ್ರು ಓಪನ್ ಮಾಡಕ್ ಆಗಲ್ಲ.
ಹ್ಞೂ ಓಪನ್ ಆಗಲ್ಲ, ಎಲ್ಲಿ ಆಗತ್ತೆ ರೀ? ಈ ದೊಡ್ಡ ಕದ ಎಂತ ನೋಡ್ರಿ, ಇಷ್ಟು ದಪ್ಪದ ಕದ. ಈಗ ನಾವು ಒಂದು ಇಷ್ಟಿಷ್ಟು ಇಟ್ಟಿರ್ತಾರೆ.
ಹೌದು ಹೌದು, ಹಂಗಾಗಿ ಎಲ್ಲ ಇವಾಗ ಲಾಕ್ ಮಾಡ್ಬಿಟ್ರೆ ಬಂದ್ ಮಾಡಿದ್ರೆ ಮುಗೀತು.
ಹ್ಞೂ ಕಲಾಸ್ ರೀ.
ಓಕೆ, ಇವಾಗ ಓಪನ್ ಮಾಡಿ.
ಹ್ಞೂ ರೀ.
ಎಷ್ಟು ಗಟ್ಟಿ ಇದೆ.
ಗಟ್ಟಿ ಐತ್ರಿ. ಮತ್ತೆ ಯಾರು ತುಡೂರು ಬಂದ್ರು ಹೋದ್ರಿ ಅಲ್ರಿ ಅದು.
ಓಕೆ,
ಈಗ ನೋಡ್ರಿ ಕದ ಎಷ್ಟು ದಪ್ಪ ನೋಡು. ಈಗ ನೋಡ್ರಿ ಎಷ್ಟು ದಪ್ಪ ಕದ.
ಹೌದು, ಎಷ್ಟು ಗಟ್ಟಿ ಇದೆ ನೋಡಿ. 200 ವರ್ಷದ ಹಳೇದಂತ ಹೇಳಿದ್ರನು.
ಹ್ಞೂ ರೀ.
ಇಲ್ಲಿ ಒಳಗಡೆ ಎಂಟ್ರಿ ಆದ ತಕ್ಷಣ ಹಜಾರಗಳನ್ನ ನೋಡ್ತೀವಿ ನಾವು.
ಹ್ಞೂ ಆಯ್ತು, ಒಳಗೆ ಐತ್ರಿ ಅದು.
ಇದೇನೋ ನೆಲ್ಮಳಿಗೆ ಇತ್ತಂತಲ್ಲ ಅವಾಗ.
ಅವು ಚಾವಿ ಇನ್ನೊಬ್ಬ ಹೆಣ್ಮಳ ತಾಕೈತ್ರಿ, ಕಸ ಹೊಡ್ಯಾಕ ಬರ್ತಾಳ ಹೆಣ್ಮಳ ತಾಕೈತಿ ಅದು.
ಹ್ಮ್ ಹ್ಮ್ ಓಕೆ, ಇದು ಕೋಣೆಗಳು ಹೇಗೆ ಇದಕ್ಕೆ ಎಂಟ್ರಿ?
ಹ್ಞೂ ರೀ. ಹತ್ತು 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 ಬರ್ರಿ ಇಲ್ಲಿ. ಹ್ಞೂ ರೀ, ಇಲ್ಲೈತೆ ಬರ್ರಿ.
ಇಲ್ಲಿಂದ ಹತ್ತದು.
ಹ್ಞೂ ರೀ.
ಓಕೆ.
ಇದು ಹತ್ತಿ ಕೊಲೆ ಅಂದ್ರೆ ಹತ್ತಿ ಕೊಲೆ ಅದು.
ಗೋಡನ್ ತರ.
ಹ್ಞೂ, ಗೋಡಾಮ್ ಥರ.
ನೋಡ್ರಿ, ಓ ಎಷ್ಟು ದೊಡ್ಡ ಶೇಖರಣೆ ಮಾಡ್ತಿದ್ರು ಹತ್ತಿ, ಎಷ್ಟು ಬೆಳೀತಾ ಇದ್ರು, ಇಷ್ಟು ದೊಡ್ಡದಾ?
ಹೌದು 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 ರೀ. ಏ ಭಾಳ ಬೆಳಿತ್ರಿ. ಹ್ಞೂ ರೀ. ಅವ್ರು 200 ಎಕರೆ ಜಮೀನು ರೀ.
ಎಷ್ಟು?
200 ಎಕರೆ ಜಮೀನು ಮೊದಲಕ್ಕ.
ಓಕೆ, ಹಾ ಹಾ, ನೋಡಿ ಎಷ್ಟು ದೊಡ್ಡದು ಕೋಣೆ ನೋಡ್ಬೋದು.
ಹ್ಞೂ ರೀ. ಇದ್ರ ತುಂಬ ಇರ್ತದೆ ಹತ್ತಿ.
ನಿಮಗೆ ನೆನ್ಪಿದ್ಯಾ ಅಷ್ಟು ಇಡ್ತಾ ಇದ್ದಿದ್ದು?
ಹ್ಞೂ, ಗೊತ್ತೈತೆ ರೀ.
ಓ, ನೀವ್ ನೋಡಿದ್ರಾ?
ಹ್ಞೂ ಹ್ಞೂ, ನಾವು 65 ವಯಸ್ಸು ನಮ್ಮದು ಈಗ. ಇಲ್ಲಿ ಮ್ಯಾಗ ಬತ್ ತೋರಿಸ್ತೀನಿ ಬರ್ರಿ.
ಮೇಲ್ಗಡೆ ಗೌಡ್ರ ಮನೆ ಮೇಲೆ ಮಹಡಿಗೆ ಹೋಗೋದಕ್ಕೆ ಮಾಡಿರೋದು ನೋಡಿ.
ಇವ್ರು ಅವರು ಮುಕ್ಕೊಂತಿದ್ರಿ ಗೌಡ್ರು ಅಲ್ಲೆಲ್ಲ.
ಗೌಡ್ರ ಕೋಣೆ ಇದು, ಮಲ್ಗೋ ಕೋಣೆ.
ಹ್ಞೂ ರೀ, ಮಲಕೋಣೆ.
ಮೇಲೆ ಚಿಕ್ಕ ಕೋಣೆ.
ಹ್ಞೂ ರೀ.
ಇಲ್ಲಿ ಬಿದೋಗ್ಬಿಟ್ಟಿದೆ.
ಹ್ಞೂ, ಇಲ್ಲಿ ಇತ್ತು ರೀ ಅದೆಲ್ಲ. ಇಲ್ಲಿ ತನಕ ರೂಮ್ ಇದ್ವು ಎಲ್ಲ, ಅವನ್ನ ಕೆಡಿಬಿಟ್ರಿ. ಯಾಕಂದ್ರೆ ಸಿಡ್ಲು ಬಿತ್ತೊಮ್ಮೆ, ಅವು ಅಷ್ಟೇ ಉಳ್ದಾವ ಈಗ.
ಓ, ಇವಾಗ ಇಷ್ಟ ಹಿಡ್ದಿದೆ.
ಹ್ಞೂ ರೀ.
ಹಂಗಾರೆ ಎಷ್ಟು ಕೋಣೆ ಇತ್ತು?
ಇದು ಇಷ್ಟು ಪೂರ ಐತ್ರಿ ಇಲ್ಲಿ. ಹಿಂಗೆ ಹೆಂಗೈತಿ, ಹಿಂಗೆ ಚೌ ರೌಂಡ್ ಐತಿಲ್ರಿ ಇದು. ಈ ರೌಂಡ್ ಪೂರ್ಲ ಇತ್ತು.
ಹ್ಮ್ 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 ಪೂರನೇ ಇತ್ತು.
ಹ್ಞೂ, ಇಷ್ಟು ತೆಗ್ದಾರ ಈಗ.
ಕೆಲಸ ಮಾಡೋರು ಎಷ್ಟಿದ್ರು?
ಕೆಲಸ ಮಾಡೋ ಒಂದು 8-10 ಮಂದಿ ಇದ್ರಿ ಅವಾಗ ಎಲ್ಲ. ದನ ಒಂದು 10-15 ದನ ಇದ್ದು ರೀ.
ಹ್ಮ್
ಒಂದು ಆಕಳ, ಎಮ್ಮಿ, ಒಂದು 15-20 ಎತ್ತುಗಳು.
ಹ್ಮ್ ಹ್ಮ್ ಎಲ್ಲ ಇತ್ತು. ಬನ್ನಿ ಹೋಗೋಣ ಇವಾಗ.
ಹ್ಞೂ.
ನೀವ್ ಕತೆ ಕೇಳ್ದಂಗೆ ಗೌಡ್ರ ಮನೇಲಿ ಹಳೆ ಕಾಲದಲ್ಲಿ, ಬ್ರಿಟಿಷರ ಕಾಲದಲ್ಲಿ ಎಷ್ಟು ಆಕಳುಗಳಿದ್ದು?
ಒಂದು 20 ಆಕಳ, ಒಂದು 25 ಇದ್ದು ರೀ ಎಮ್ಮಿ, ಮತ್ತು ಎತ್ತುಗಳಿದ್ದು.
ಗಾಳಿ ಬೆಳಕು ಬರ್ಬೇಕಂದ್ರೆ ಎಲ್ಲಿ ಸಣ್ಣ ಸಣ್ಣ ಕಿಟಕಿಗಳನ್ನ ಇಟ್ಟಿದ್ದಾರೆ ನೋಡಿ.
ಹ್ಞೂ, ಹೌದು ಹೌದು ರೀ.
ಮುಂಚೆ ಯಾರು ಬಂದ್ರೆ ಇಲ್ಲಿ ಕುತ್ಕೊಳ್ತಾ ಇದ್ರು.
ಹ್ಞೂ ರೀ.
ಹಾ, ಇಲ್ಲಿ ಮೈನ್ ಯಜಮಾನ್ರೆಲ್ಲ ಕೂರ್ತಾ ಇದ್ದಿದ್ದು.
ಹ್ಞೂ, ಎಲ್ಲಿ ಮೇಲೆ ಜಮಾನ್ ಕುಂದ್ರಾಕ್ರಿ.
ಇಲ್ಲಿ ಡೈರೆಕ್ಟ್ ಮೇಲೆ ನೋಡಿದ್ವಲ್ಲ, ಅವಾಗ ಮೇಲಿಂದ ಹಿಂಗೆ ಓಪನ್ ಇದ್ದಿದ್ದು.
ಹಾಂ, ಓಪನ್ ಇತ್ತು ರೀ ಮೊದಲಕ್ಕಿಂತ.
ಏನ್ ಅಜ್ಜಾರ ಎಲ್ಲಾ ಕಡೆ ಫುಲ್ಲು ಮರದ್ದೇ ಅಲ್ಲ, ಎಷ್ಟ್ ಸಖತ್ತಾಗಿ ಮಾಡಿದ್ದಾರೆ.
ಹ್ಞೂ ರೀ. ಹಾಂ, ಮರದ್ದೆಲ್ಲ ಅದು ಸಾಗೋನ್ ರೀ, ಬರೇ ಪ್ಯೂರ್ ಸಾಗು ಅಲ್ರಿ.
ಎಷ್ಟ್ ಸಖತ್ತಾಗಿದೆ ನೋಡಿ.
ಎಷ್ಟು ಏನೂ ಆಗಿಲ್ಲ ನೋಡ್ರಿ ಅವು, ಹೆಂಗದವು, ಎಣ್ಣೆ ಸುಂತ ಅದಾರ ಹಂಗೆ, ಏನೂ ಆಗಿಲ್ಲ ರೀ ಅವು.
ಅಂದ್ರೆ ಇವಾಗಿನ ಕಾಲದಲ್ಲಿ ಇಷ್ಟು ಕ್ವಾಲಿಟಿ ಬರಲ್ಲ ಮರ.
ಕ್ವಾಲಿಟಿ ಅಲ್ರಿ, ಡಿಸೈನ್ ತೆಗಂಗಿಲ್ಲ ಯಾರು.
ಡಿಸೈನ್ ಮಾಡೋರೇ ಇಲ್ಲ.
ಹ್ಞೂ, ಮತ್ತು ಅವು ಎಲ್ಲ ಕೈಲಿ ಮಾಡ್ಯಾರ ಹಿಂದಕ್ಲಾರು ಕಾಲ್ದಾಗ.
ನೋಡಿ, ಇದ್ ಮರದ್ದೆಲ್ಲ ಫಿನಿಶಿಂಗ್ ಎಲ್ಲ ಮರದ್ದೇ ಕೊಟ್ಟಿದ್ದಾರೆ.
ಹ್ಞೂ, ಹೌದು ಹೌದು, ಮೆರದ್ದೆಲ್ಲ ರೀ.
ಅಂದ್ರೆ ಮುಂಚೆಯಿಂದಲೇ ಎರಡ್ ಕಡೆ ಎಂಟ್ರಿ ಇದ್ದಿದ್ದ?
ಹ್ಞೂ, ಎರಡು ಕಡೆ ಎಂಟ್ರಿ ರೀ.
ಅಲ್ಲೂ ಇದೆ ಮೂರ್ ಕಡೆ.
ಅಲ್ಲಿ ಇಲ್ರಿ, ಅಲ್ಲಿಲ್ಲ, ಅದು ಮ್ಯಾಗ ಹತ್ತಕ್ರಿ ಹಂಗೆ ದನಕ್ಕೆ ಹೋಗಕ್ಕೆ ಗೋಡೆ ಹೆಂಗೆ ಹಿಂಗೆ ಹತ್ತೀವಲ್ಲ ಹಾಗೆ ಮೆಟ್ಲು ಇದಾವೆ ಅಲ್ಲಿ.
ಇದು ಒಳಗಡೆ ಫುಲ್ ಕಂಪ್ಲೀಟ್.
ಒಳಗೆ ಬಾತ್ರೂಮು, ಕಿಚನ್ ರೂಮ್ ಅದಾವ್ರಿ. ಅವು ಚಾವಿ ಹಿಮ್ಮಳ ತಾಕೈತ್ರಿ ಅದು.
ಅಂದ್ರೆ ಇಲ್ಲ ನೋಡಿ ಎಷ್ಟು ಅಜಾರ ವರಾಂಡ ಆಗಿರ್ಬೋದು, ಎಷ್ಟು ದೊಡ್ಡದಿತ್ತು ಅಂತ ಹೇಳಿ. ಅದಕ್ಕೇನೆ ಹೇಳ್ತಾ ಇದ್ದಿದ್ದು ಅವಾಗಿನ ಕಾಲದಲ್ಲಿ ಇದು ಗೌಡ್ರ ಮನೆ ಅಂತ ಹೇಳಿ. ಮನೆನೇ ಎಕ್ರಾನ್ ಗಟ್ಲೆ ಇರ್ತಾ ಇತ್ತು. ಎಲ್ಲ ವ್ಯವಸ್ಥಿತವಾಗಿ ಮಾಡ್ತಾ ಇದ್ರು. ಒಂದು ಸೈಡ್ ಆಕಳು ಕಟ್ಟೋದಕ್ಕೆ, ಮತ್ತೊಂದು ಸೈಡ್ ಕುದುರೆಗಳನ್ನ ಕಟ್ಟೋದಕ್ಕೆ, ಮತ್ತೆ ಯಾರಾದ್ರೂ ಹೊರಗಡೆಯಿಂದ ಅವ್ರು ನೋಡ್ಲಿಕ್ಕೆ ಬರೋದಕ್ಕೆ ಬಂದ್ರೆ ಇಲ್ಲೆಲ್ಲ ಅವಾಗೆಲ್ಲ ನೆಲದಲ್ಲೇ ಕುತ್ಕೋ, ಇವಾಗೆಲ್ಲ ಟೇಬಲ್ ಸಿಸ್ಟಮ್ ಬಂದಿದೆ, ಅವಾಗೆಲ್ಲಿ ನೆಲದಲ್ಲಿ ತಂಪಾಗಿ ಕುತ್ಕೊಳ್ತಾ ಇದ್ದಿದ್ದು. ಮತ್ತೆ ಇಲ್ಲಿ ಡಿಸೈನ್ಗಳು ನೋಡಿ ಮರದಿಂದ ಮಾಡಿದ್ರು, ಏನ್ ಸಖತ್ತಾಗಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ 200 ವರ್ಷದ ಹಳೆ ಮನೆ ಅಂತ ಅನ್ಸುತ್ತಾ, ಅಷ್ಟು ಚೆನ್ನಾಗಿ ಡಿಸೈನ್ಗಳು ಕೊಟ್ಟಿದ್ರೆ, ಅಷ್ಟು ಕ್ವಾಲಿಟಿ ಇದೆ ಮರದ್ದೆಲ್ಲ ವುಡನ್ದು. ಮತ್ತೆ ಎಷ್ಟು ಚಂದ ಡಿಸೈನ್ ಮಾಡಿದ್ದಾರೆ ನೋಡಿ. ಈ ಮನೇಲಿ ಎಷ್ಟು ಜನ ಆಳ್ವಿಕೆ ಮಾಡೋದ್ರು ಏನೋ ಗೊತ್ತಿಲ್ಲ. ಮತ್ತೆ ಬ್ರಿಟಿಷ್ ಕಾಲದಲ್ಲಿ ಇವ್ರು ಪ್ರಮುಖವಾಗಿ ಗೌಡಗಿರಿ ಮಾಡ್ತಾ ಇದ್ರು. ಮತ್ತೆ ಈ ಮನೆ ಇದೆಯಲ್ಲ ಕೂಡಲ ಸಂಗಮದಲ್ಲಿ, ಸುತ್ತೂರಿಗೂ ಕೂಡ ಇವರೇ ಗೌಡ್ರಾಗಿರೋದು. ಇಲ್ಲಿ ಒಂದ್ ರೀತಿಯಾಗಿ ಕೋರ್ಟ್ ತರ ಜಡ್ಜ್ಮೆಂಟ್ ಇಲ್ಲಿ ಆಗ್ತಾ ಇತ್ತು. ಯಾರಿಗೆ ಪನಿಷ್ಮೆಂಟ್ ಆದ್ರೂ ಕೂಡ ಇಲ್ಲಿಗೆ ಬಂದು ಅವ್ರಿಗೆ ಪನಿಷ್ ಮಾಡ್ತಾ ಇದ್ದಿದ್ದು. ಮತ್ತೆ ಲೆಕ್ಕಪತ್ರಗಳ ವ್ಯವಹಾರ ಆಗಿರ್ಬೋದು ಎಲ್ಲ ಇಲ್ಲೇ ನಡೀತಾ ಇದ್ದಿದ್ದು. ಕೆಲವೊಂದನ್ನ ನಾವು ತೋರ್ಸ ಎಷ್ಟು ಆಗುತ್ತೆ ಸಾಧ್ಯ ಆಗುತ್ತೆ ಅಷ್ಟನ್ನು ತೋರ್ಸೋಂಥ ಪ್ರಯತ್ನ ಮಾಡಿದ್ದೀನಿ. ಯಾಕೆಂತ ಹೇಳಿದ್ರೆ ಈ ಮನೆಯಲ್ಲಿ ಇವಾಗ ಸದ್ಯಕ್ಕೆ ಯಾರೂ ಇಲ್ಲ, ಹಬ್ಬ ಹುಣ್ಣಿಮೆಗಳಿಗಷ್ಟೇ ಬರ್ತಾರೆ. ಅದ್ರ ಹೊರತುಪಡಿಸಿ ಎಲ್ಲ ಬೇರೆ ಬೇರೆ ಭಾಗದಲ್ಲಿ ಸೆಟ್ಲ್ ಆಗಿದ್ದಾರೆ. ಕೆಲಸದವ್ರದ್ದು ಅಷ್ಟೇ ಇಟ್ಟಿದ್ದಾರೆ. ಪಕ್ಕದ ಮನೇಲಿದ್ದಂಥ ಅವ್ರ ಚಿಕ್ಕಪ್ಪ ದೊಡ್ಡಪ್ಪನ ಮನೆಯವರು ಹಿರಿಯರಾದಂಥ ಅವ್ರು ಬಂದು ನಮಗೆ ಸ್ವಲ್ಪ ಇನ್ಫಾರ್ಮೇಶನ್ ಕೊಟ್ಟರು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.